Hi my dear friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಫ್ರೆಂಡ್ಸ್, ಈ ತಮ್ನೇಲ್ ನೋಡಿದ ತಕ್ಷಣ ನಿಮಗೆ ಅದೇನಪ್ಪ ಗುಡ್ ನ್ಯೂಸು ಅಂತೇಳಿ ನೀವು ಅಂದ್ಕೊಂಡಿರಬಹುದು. ನಿಯತ್ತಿಗೆ ಮತ್ತೊಂದು ಹೆಸರೇ ಕಿಭೋ ಕಂಪನಿ. ಹೆಸರು ಉಳಿಸ್ಕೊಂಡೇ ನಾನು ಮರಣ ಹೊಂದುತ್ತೇನೆ. ಕಿಭೋ ಕಂಪನಿ ಕಿಭೋ ಅಕೌಂಟ್ ಹೋಲ್ಡರ್ಗೆ ಒಂದು ಗುಡ್ ನ್ಯೂಸ್ ಅಂತೇಳಿ ನಮ್ಮ ಕಿಭೋ ಕಂಪನಿ ಎಮ್ ಡಿರವರು ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಅದೇನಂತ ಹೇಳಿದ್ರೆ, ಸರೆಂಡರ್ ಅಕೌಂಟ್ ಅಂತೇಳಿ ಒಂದು ಆಪ್ಷನನ್ನು ತರ್ತಾ ಇದ್ದೇನೆ ಅಂತೇಳಿ ನಿಮ್ಮೆಲ್ರಿಗೂ ಒಂದು ಗುಡ್ ನ್ಯೂಸ್ ಹೇಳಬೇಕಂತ ಅಂದ್ಕೊಂಡಿದ್ದೇನೆ. ಇದನ್ನು ಎಚ್ಚರಿಕೆಯಿಂದ ಮತ್ತು ಸಂಪೂರ್ಣವಾಗಿ ನೀವು ಕೇಳಿಸ್ಕೊಳ್ಳಿ, ಬಹಳ ಬಹಳ ಇಂಪಾರ್ಟೆಂಟು ಇದು. ಈ ಗುಡ್ ನ್ಯೂಸ್ ಬಹಳ ಜನರಿಗೆ ಇಷ್ಟವಾಗ್ತದೆ ಅಂಥೇಳಿ ನಾನು ಆಶಿಸುತ್ತೇನೆ. ಅದೇನೆಂದರೆ, ನಮ್ಮಲ್ಲಿ ಯಾರಾದರೂ ಕಿಭೋ ಅಕೌಂಟದಲ್ಲಿ ಅಕೌಂಟ್ ತೆಗೆದುಕೊಂಡಿದ್ದೇನೆ, ಇಲ್ಲ ಕಿಭೋ ಅಕೌಂಟ್ಗಳನ್ನು ಮಾಡಿಸಿದ್ದೇನೆಂದು, ಇಲ್ಲಿ ಕಿಭೋ ಅಕೌಂಟದಲ್ಲಿ ಐನೂರು ರೂಪಾಯಿ ಕಟ್ಟಿಸಿದ್ದೇನೆಂದು ಸಾಕಷ್ಟು ಜನರು ಸಾಕಷ್ಟು ಮಾತುಗಳಲ್ಲಿ ಮಾತಾಡ್ಕೊಳ್ಳಿಕ್ಕೆ ಮತ್ತು ಸಾಕಷ್ಟು ಜನರು ತಮ್ಮದೇ ಆಗಿರ್ತಕ್ಕಂಥ ರೀತಿಯಲ್ಲಿ ಮಾತುಗಳಲ್ಲಿ ಮಾತನಾಡುತ್ತಾ ಇದ್ದಾರೆ. ಅಂಥವರಿಗೆ ಬಹಳ ಉಪಯೋಗಕ್ಕೆ ಬರ್ತದೆ ಅಂತೇಳಿ ನಾನು ಹೇಳ್ತೇನೆ. ಮತ್ತು ಈ ವಿಷಯವನ್ನು ಜಾಗ್ರತೆಯಿಂದ ಕೇಳಿಸ್ಕೊಳ್ಳಿ. ಈ ವಿಷಯವನ್ನು ನಾನು ಹೇಳಲಿಕ್ಕಿಂತ ಮೊದಲು ದಯವಿಟ್ಟು ದಯವಿಟ್ಟು ಈ ಯೂಟ್ಯೂಬ್ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲವೋ ಪಕ್ಕದಲ್ಲಿರ್ತಕ್ಕಂಥ ಬೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆಲ್ ಅಂತ ಮಾಡಿ, ಲೈಕ್ ಮಾಡಿ, ಹಾಗೆ ಇಷ್ಟವಾದರೆ ಶೇರ್ ಮಾಡಿ, ಇಷ್ಟವಾದ್ರೇ ಲೈಕ್ ಮಾಡಿ. ನಾನು ಹೇಳಲಿಕ್ಕೆ ಬರ್ತಾ ಇರೋದು ಅದೇನೆಂದರೆ, ಯಾರಾದರೂ ನನಗೆ ಕಿಭೋ ಅಕೌಂಟ್ ಬೇಡ, ನನಗೆ ನನ್ನ ನನ್ನ ಹಣ ಕೊಟ್ಬಿಡಿ ಅಂತೇಳಿ ಯಾರಾದರೂ ಕೇಳಿದರೆ ಅಂಥವರಿಗೆ ಕಂಪನಿಯೇ ಕೊಟ್ಟ ಅಕೌಂಟನ್ನು ಯಥಾಸ್ಥಿತಿಯಲ್ಲಿ ಕಂಪನಿಯು ತೆಗೆದುಕೊಳ್ಳುತ್ತದೆ ಅಂತೇಳಿ ಹೇಳ್ತಾ ಇದ್ದಾರೆ ಎಮ್ ಡಿರವರು. ನೀವು ಕಂಪನಿ ಹೇಗೆ ಕೊಟ್ಟಿದೆಯೋ ಅದೇ ಯಥಾಸ್ಥಿತಿಯಲ್ಲಿ ಕಂಪನಿಯು ನಿಮ್ಮ ಅಕೌಂಟ್ಗಳನ್ನು ತೆಗೆದುಕೊಳ್ಳುತ್ತದೆ. ಹೇಗೆ ಎಷ್ಟು ಬೆಲೆಯಲ್ಲಿ ಅಂದರೆ ಹೇಗೆ ಎಷ್ಟು ಬೆಲೆಯಲ್ಲಿ ಕೊಟ್ಟಿದೆ ಅಂದರೆ ಎಷ್ಟು ವ್ಯಾಲ್ಯೂಯಬಲ್ ರೀತಿಯಲ್ಲಿ ಕೊಟ್ಟಿದೆ, ಎಷ್ಟು ಬೆಲೆಯಲ್ಲಿ ಕೊಟ್ಟಿದೆ, ಅದೇ ಬೆಲೆಯಲ್ಲಿ ಅದೇ ಮಾದರಿಯಲ್ಲಿ ಹೇಗೆ ಕೊಟ್ಟಿತ್ತು, ಎಷ್ಟು ಕಾಯಿನ್ಗಳನ್ನು ಕೊಟ್ಟಿತ್ತು ಅಷ್ಟೇ ಇದ್ದರೆ ಆ ಅಕೌಂಟನ್ನು ಸರೆಂಡರ್ ಅಕೌಂಟ್ ಎನ್ನುವ ಆಪ್ಷನ್ ಮೂಲಕ ನಿಮ್ಮ ಅಕೌಂಟನ್ನು ಹಿಂದಕ್ಕೆ ತೆಗೆದುಕೊಳ್ಳುವ, ಹಿಂದಕ್ಕೆ ಪಡೆಯುವ ಒಂದು ಅವಕಾಶವನ್ನು, ಸುವರ್ಣವಾದ ಅವಕಾಶವನ್ನು ನಮ್ಮ ಕಿಭೋ ಕಂಪನಿ ಎಮ್ ಡಿರವರು ಇಲ್ಲಿ ಕೊಟ್ಟಿದ್ದಾರೆ. ನೀವು ಕೊಟ್ಟ ಐನೂರು ರೂಪಾಯಿಗಳನ್ನು ನೀವು ಯಾವ ಅಕೌಂಟನ್ನು ಕೊಟ್ಟಿದ್ದೀರಾ ಅದೇ ಅಕೌಂಟಿಗೆ, ಅಂದರೆ ಕಿಭೋ ಅಕೌಂಟದಲ್ಲಿ ಯಾವ ಅಕೌಂಟನ್ನು ಕೊಟ್ಟಿದ್ದೀರಾ ಅದೇ ಅಕೌಂಟಿಗೆ, ಅದರಲ್ಲಿ ಇಟ್ಟ ಬ್ಯಾಂಕ್ ಅಕೌಂಟಿಗೆ, ಅದರಲ್ಲಿ ಹಾಕಿರ್ತಕ್ಕಂಥ ಬ್ಯಾಂಕ್ ಅಕೌಂಟಿಗೆ ಕಳಿಸಲಾಗ್ತದೆ ನಿಮ್ಮ ಅಮೌಂಟನ್ನು ಅಂತೇಳಿ ಎಮ್ ಡಿರವರು ಹೇಳ್ತಾ ಇದ್ದಾರೆ.
ಅಂದರೆ ಈಗಾಗಲೇ ಒಂದು ಎಕ್ಸಾಂಪಲ್, ನಾನು ಹತ್ತು ಜನರಿಗೆ ಸೇರಿಸಿದ್ದೇನೆ, ಒಂದು ನೂರು ಜನರಿಗೆ ಸೇರಿಸಿದ್ದೇನೆ, ಒಂದು ಸಾವಿರ ಜನಕ್ಕೆ ಸೇರಿಸಿದ್ದೇನೆ ಅಂದರೆ ಅವರೆಲ್ಲರೂ ನನಗೆ ಕೇಳುತ್ತಿದ್ದಾರೆ ಅಂತೇಳಿ ನೀವು ಹೇಳ್ತಾ ಇದ್ರಲ್ವ, ಕಿಭೋ ಕಂಪನಿಯ ಎಮ್ ಡಿಗೆ ಆಗಲಿ, ಬೇರೆ ಬೇರೆ ಸಿ ಒಗಳಾಗಲಿ, ಸೂಪರ್ ಸಿ ಒಗಳಾಗಲಿ, ಹತ್ತು ಜನರಿಗೆ ಮಾಡಿಸಿ, ನೂರು ಜನಕ್ಕೆ ಮಾಡಿಸಿ, ಸಾವಿರ ಜನಕ್ಕೆ ಮಾಡಿಸಿ, ಅವರೆಲ್ಲರೂ ನನಗೆ ಅವರೆಲ್ಲರೂ ನನಗೆ ಕೇಳ್ತಾ ಇದ್ದಾರೆ ಅಂಥೇಳಿ, ಅಂದರೆ ಕಷ್ಟ ಕೊಡ್ತಿದ್ದಾರೆ ಮತ್ತು ಹಿಂಸೆ ಕೊಡ್ತಿದ್ದಾರೆ ಅಂತೇಳಿ ನೀವೆಲ್ಲರೂ ಹೇಳ್ತಾ ಇದ್ರಲ್ವಾ, ಅಂಥವರ ಅಕೌಂಟ್ಗಳನ್ನು ಸರೆಂಡರ್ ಅಕೌಂಟ್, ನಾನು ಅಕೌಂಟ್ ಬೇಡವೆಂದು ಅಂದರೆ ಬೇರೆಯವರು ಅಕೌಂಟ್ ಮಾಡಿಸಿರ್ತಕ್ಕಂಥವ್ರು ನಾನು ನನಗೆ ಅಕೌಂಟನ್ನೇ ಬೇಡವೆಂದು ನಿಮಗೆ ಕೊಡುತ್ತೇನೆಂದವರಿಗೆ, ಅಂದರೆ ನಿಮಗೆ ವಾಪಸ್ ಕೊಡುತ್ತೇನೆಂದವರಿಗೆ ಒಂದು ಆಪ್ಷನನ್ನು ಕೊಡ್ತೇನೆ. ಅದರಲ್ಲಿ ನೀವು ಇಟ್ಟರೆ ಅದರಲ್ಲಿ ನೀವು ಕೊಟ್ಟ ಅಕೌಂಟಿಗೆ, ಆಲ್ರೆಡಿ ಕೊಟ್ಟ ಬ್ಯಾಂಕ್ ಅಕೌಂಟಿಗೇ, ಇಲ್ಲ ನೀವು ಈಗ ಯಾವ ಅಕೌಂಟು ಇಟ್ಕೊಳ್ತಿದ್ದೀರಾ ಅದೇ ಅಕೌಂಟಿಗೆ ನಿಮ್ಮ ಹಣ ಸೇರುತ್ತದೆ. ಮತ್ತು ಸರೆಂಡರ್ ಅಕೌಂಟ್ ಅನ್ನೋ ಒಂದು ಆಪ್ಷನನ್ನು ಕೊಡ್ತೇನೆ, ಅದೆಲ್ಲದೂ ನಿಮ್ಮ ಕಿಭೋ ಅಕೌಂಟದಲ್ಲೇ ಬರ್ತದೆ. ಆ ಆಪ್ಷನ್ನು ಕಿಭೋ ಅಕೌಂಟದಲ್ಲೇ ಬರ್ತದೆ. ಯಾರಿಗೂ ನಿಮ್ಮ ಸು ನಿಮ್ಮ ಸೀನಿಯರ್ಗಳಿಗಾಗಲಿ, ನಿಮ್ಮ ಅಪ್ಲೈನರ್ಗಳಿಗಾಗಲಿ ಯಾರಿಗೂ ಯಾ ಕೇಳಲೇ ಕೇಳದೇ ನಿಮ್ಮ ಅಕೌಂಟ್ಗಳನ್ನು ಸರೆಂಡರ್ ಮಾಡಿಕೊಳ್ಳಬಹುದು. ಯಾರ ಪರ್ಮಿಷನ್ನು, ಯಾರ ಅನುಮತಿಯೂ ಬೇಕಾಗಿಲ್ಲ. ನೀವು ಡೈರೆಕ್ಟಾಗಿ ಯಾರನ್ನ ಕೇಳದೇ ನಿಮ್ಮ ಅಕೌಂಟ್ಗಳನ್ನು ನೀವು ಸರೆಂಡರ್ ಮಾಡಿಕೊಳ್ಳಬಹುದು ಅಂಥ ಆಪ್ಷನನ್ನು ಕಿಭೋ ಅಕೌಂಟದಲ್ಲೇ ಬರ್ತದೆ. ಹೀಗೆ ಇಟ್ಟವರಿಗೆ ಹಣ ಕೊಡುತ್ತೇನೆ ಅಂತೇಳಿ ಎಮ್ ಡಿರವರು ಹೇಳಿದ್ದಾರೆ. ಅಂದರೆ ಇಂತೆಲ್ಲ ಈ ಥರ ಆಪ್ಷನನ್ನು ಕೊಡ್ತೇನೆ, ಇದೇ ಒಂದು ಅದರಲ್ಲೇ ಇಟ್ಟರೆ ನಿಮಗೆ ಅಮೌಂಟನ್ನು ವಾಪಸ್ ಕೊಡ್ತೇನೆ. ಮತ್ತು ಇದು ಎಷ್ಟು ದಿನಗಳ ಎಷ್ಟು ದಿನಗಳವರೆಗೆ ಆಗ್ತದೆ, ಯಾವಾಗ ಕೊಡ್ತಾರೆ, ಯಾವ ಸಮಯದಲ್ಲಿ ಕೊಡ್ತಾರೆ ಅನ್ನೋದು ನೀವೆಲ್ಲರೂ ಅಂದ್ಕೊಂಡಿರಬಹುದು. ಸದ್ಯದಲ್ಲೇ ಆ ವಿಷಯವನ್ನು ಸಹಿತ ನಾನು ಅನೌನ್ಸ್ಮೆಂಟ್ ಮಾಡ್ತೇನೆ ಅಂತೇಳಿ ಎಮ್ ಡಿರವರು ಹೇಳಿದ್ದಾರೆ. ಯಾಕಂತೇಳಿದರೆ ಎಮ್ ಡಿರವರು ಕೊಟ್ಟ ಮಾತನ್ನು ಉಳಿಸ್ಕೊಂಡಿದ್ದಾರೆ. ನಿಯತ್ತಿಗೆ ಮತ್ತೊಂದು ಹೆಸರೇ ಈ ಕಿಭೋ ಕಂಪನಿ ಅಂತೇಳಿ ನಾನು ಸಾಕಷ್ಟು ವೀಡಿಯೋಗಳಲ್ಲಿ ಹೇಳಿದ್ದೇನೆ. ಎಮ್ ಡಿರವರು ಈ ವಿಷಯವನ್ನು ಹೇಳಲಿಕ್ಕೆ ಯಾವುದೇ ಸಂಕೋಚ ಇಲ್ಲಾರ್ದೇ ನಿರ್ಭಯವಾಗಿ ಒಂದು ಧೈರ್ಯದಿಂದ ಹೇಳಿದ್ದಾರೆ. ಎಲ್ಲರೂ ನೀವು ಯಾರ್ಯಾರಿಗೆ ಇಷ್ಟ ಇಲ್ಲನೋ ಈ ಅಕೌಂಟ್ಗಳನ್ನು ನೀವು ಸರೆಂಡರ್ ಮಾಡಿ ನಿಮ್ಮ ಹಣ ಹಣವನ್ನು ನೀವು ವಾಪಸ್ ಪಡ್ಕೊಳ್ಳಿ, ನೀವು ಅಮ್ಮ ಹಣವನ್ನು ವಾಪಸ್ ತೆಗೆದುಕೊಳ್ಳಿ ಅಂತೇಳಿ ಎಮ್ ಡಿರವರು ಹೇಳ್ತಾ ಇದ್ದಾರೆ. ಓಕೆ ಫ್ರೆಂಡ್ಸ್, ಈ ಒಂದು ವಿಷಯವನ್ನು ಮತ್ತೊಂದು ಭಾಗದಲ್ಲಿ, ಭಾಗ ಟೂ ಅದರಲ್ಲಿ ನಾನು ಇನ್ನೂ ಸಾಕಷ್ಟು ವಿಷಯಗಳನ್ನು ನಾನು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಭಾಗ ಟೂ ಅದರಲ್ಲಿ ಇದೇ ವಿಡಿಯೋ ಭಾಗ ಟೂ ಅದರಲ್ಲಿ ನಾನು ಹೇಳಲಿಕ್ಕೆ ಮುಂದೆ ಬರ್ತೇನೆ. ನೀವು ಆ ವಿಡಿಯೋವನ್ನು ಕೇಳಿಸ್ಕೊಳ್ಳಿ. ಇಲ್ಲಿ ಯಾರಿಗೂ ಯಾವುದೇ ತೊಂದರೆ, ತಾಪತ್ರಯಗಳು, ಸಮಸ್ಯೆಗಳು ಇರ್ತಕ್ಕಂಥವ್ರು ನಿಮ್ಮ ನಿಮ್ಮ ಅಕೌಂಟ್ಗಳನ್ನು ಸರೆಂಡರ್ ಮಾಡಿಕೊಂಡು, ಅಂದರೆ ಸರೆಂಡರ್ ಅಂದರೆ ಶರಣಾಗತಿ ಒಪ್ಪಿಸಿ ಅವರಿಗೆ ಕಂಪನಿಗೇ ಕೊಟ್ಬಿಡೋದು. ನಿಮ್ಮ ಅಕೌಂಟ್ಗಳನ್ನು ಕೊಟ್ಟು ನೀವು ನಿಮ್ಮ ಅಮೌಂಟನ್ನು ನೀವು ವಾಪಸ್ ಪಡಿಬಹುದು. ಅಮೌಂಟು ವಾಪಸ್ ಪಡಿಬಹುದು ಅಂತೇಳಿದರೆ ಕಂಪನಿ ಕೊಟ್ಟಾಗ ಯಾವ ಸ್ಥಿತಿಯಲ್ಲಿತ್ತು ಅದೇ ಸ್ಥಿತಿಯಲ್ಲಿ ನೀವು ಕಂಪನಿಗೆ ಒಪ್ಪಿಸಬೇಕಾಗ್ತದೆ. ಯಾವುದೇ ಬದಲಾವಣೆ ಆಗಿರಬಾರ್ದು. ಕಾಯಿನ್ಗಳನ್ನು ಟ್ರಾನ್ಸ್ಫರ್ ಮಾಡಿರ್ತಕ್ಕಂಥದ್ದು, ಕಾಯಿನ್ಗಳನ್ನು ಮಾರಿರ್ತಕ್ಕಂಥದ್ದು, ಬೇರೆ ಬೇರೆ ಏನಾದರೂ ಬದಲಾವಣೆ ಆಗಿದ್ದರೆ ಅದು ವಾಪಸ್ ತೆಗೆದುಕೊಳ್ಳೋದಿಲ್ಲ. ಯಥಾಸ್ಥಿತಿಯಲ್ಲಿದ್ದರೆ ನೀವು ಕಂಪನಿಗೆ ಒಪ್ಪಿಸಬಹುದು, ಸರೆಂಡರ್ ಮಾಡಬಹುದು. ಇಂಥ ಅವಕಾಶ ಮತ್ತೆಲ್ಲೂ ಯಾವುದೇ ಕಂಪನಿ ಕೊಟ್ಟಿರುವುದಿಲ್ಲ ಅಂತೇಳಿ ನಾನು ಸಹಿತ ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಫ್ರೆಂಡ್ಸ್, ಈ ವಿಡಿಯೋವನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆಲ್ ಅಂತ ಮಾಡಿ, ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂತಿ ನಿಮ್ಮ ಪ್ರೀತಿಯ ಬಳ್ಳಾರಿಯ ಯುವಕ, ಧನ್ಯವಾದಗಳೊಂದಿಗೆ.